Savistaara Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ನಾನು ಕಾಲಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಾಲಗಳು, ಕಾಲಸೂಚಕ ಪ್ರತ್ಯಯಗಳು ಮತ್ತು ಆಖ್ಯಾತ ಪ್ರತ್ಯಯಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಏನು ಕಾಲಗಳು ಅಂದರೆ ನಡೆದ, ನಡೆಯುತ್ತಿರುವ, ನಡೆಯಬೇಕಾಗಿರುವ ಕ್ರಿಯೆಗಳ ಬಗ್ಗೆ ತಿಳಿಸುವುದೇ ಕಾಲಗಳು. ಅಂದರೆ ನಡೆದ, ನಡೆಯುತ್ತಿರುವ ಮತ್ತು ನಡೆಯುವ ಕ್ರಿಯೆಗಳನ್ನು ಸೂಚಿಸುವುದೇ ಕಾಲಗಳು. ಅಂದರೆ ಕೆಲಸ ಏನಾಗಿದೆ ಅಂದರೆ ನಡೆದೋಗಿರೋದು, ನಡೆಯುತ್ತಿರುವ ಮತ್ತು ನಡೆಯಬೇಕಾಗಿರುವ ಕೆಲಸಗಳ ಬಗ್ಗೆ ತಿಳಿಸ್ಕೊಡೋದೇ ಈ ಕಾಲಗಳು. ಈ ಕಾಲಗಳಲ್ಲಿ ಮೂರು ವಿಧ: ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಈ ಭೂತಕಾಲ ಅಂದ್ರೇನು ನೋಡಿ, ಕ್ರಿಯೆ ನಡೆದು ಹೋದ ಕಾಲವನ್ನ ತಿಳಿಸುವುದಕ್ಕೆ ಭೂತಕಾಲ ಅಂತ ಕರಿತೀವಿ. ಕ್ರಿಯೆ, ಕೆಲಸ ನಡೆದೋಗಿದೆ, ಅದನ್ನ ತಿಳಿಸ್ಕೊಡುವಂತಹ ಕಾಲವನ್ನ ನಾವು ಭೂತಕಾಲ ಅಂತ ಕರಿತೀವಿ. ಅಂದ್ರೆ ನಿನ್ನೆ ಯಾವ್ದ್ಯಾವ ಕೆಲಸ ನಾವು ನಿನ್ನೆ ಮಾಡ್ಬಿಟ್ಟಿದೀವೋ ಅದೆಲ್ಲ ಭೂತಕಾಲಕ್ಕೆ ಸೇರುತ್ತೆ. ನೋಡಿ, ಉದಾಹರಣೆಗೆ ಮಹೇಂದ್ರನು ಮಾರುಕಟ್ಟೆಗೆ ಹೋದನು, ಶೀಲಾ ಮನೆಗೆಲಸವನ್ನ ಮಾಡಿದಳು, ಗುರುಗಳು ಪಾಠವನ್ನ ಹೇಳಿದರು. ಮಹೇಂದ್ರ ಮಾರುಕಟ್ಟೆಗೆ ಹೋದ್ನಂತೆ, ಅವನು ಹೋಗಿದ್ದಾನೆ, ಕೆಲಸ ಆಗೋಗಿದೆ ಅಲ್ಲಿ. ಶೀಲಾ ಮನೆಗೆಲಸವನ್ನ ಮಾಡಿದಳು, ಅವಳು ಕೆಲಸ ಮಾಡ್ಬಿಟ್ಟಿದ್ದಾಳೆ. ಗುರುಗಳು ಪಾಠವನ್ನ ಹೇಳಿದರು, ಪಾಠ ಹೇಳಿದರೆ. ನಿನ್ನೆ ಆಗೋಗಿದೆ ಕೆಲಸ, ಮಗು ನಿನ್ನೆ ಶಾಲೆಗೆ ಹೋಗಿದೆ, ಗುರುಗಳು ಪಾಠ ಮಾಡ್ಬಿಟ್ಟಿದ್ದಾರೆ, ಅದೆಲ್ಲ ಭೂತಕಾಲಕ್ಕೆ ಸೇರುತ್ತೆ. ಕೆಲಸ ಏನಿದೆ ನಡೆದು ಹೋಗಿರುತ್ತಲ್ಲ ಅದೆಲ್ಲ ಭೂತಕಾಲಕ್ಕೆ ಸೇರುತ್ತೆ. ನೋಡಿ, ವರ್ತಮಾನ ಕಾಲ, ನಡೆಯುತ್ತಿರುವ ಕಾಲವನ್ನ ವರ್ತಮಾನ ಕಾಲ ಅಂತ ಕರಿತೀವಿ. ಈಗ ನಾನು ಪಾಠ ಮಾಡ್ತಾ ಇದ್ದೀನಿ, ಇದು ವರ್ತಮಾನ ಕಾಲಕ್ಕೆ ಸೇರುತ್ತೆ. ಇವಾಗ ಶಾಲೆಗೆ ಹೋಗ್ತಾ ಇದೀವಿ ನಾವು, ವರ್ತಮಾನ ಕಾಲಕ್ಕೆ ಸೇರುತ್ತೆ. ಈಗ ನಾನು ಊಟ ಮಾಡ್ತಾ ಇದ್ದೀನಿ ಅಂದ್ರೆ ಈಗ ಮಾಡ್ತಿರ್ತಕ್ಕಂಥ ಕ್ರಿಯೆ, ಈಗ ನಡೀತಿರ್ತಕ್ಕಂಥ ಕ್ರಿಯೆ ಅಥವಾ ಕೆಲಸವನ್ನ ಈ ವರ್ತಮಾನ ಸೂಚಿಸುತ್ತೆ. ನೋಡಿ, ಉದಾಹರಣೆಗೆ ರಮ್ಯಾ ಊಟ ಮಾಡುತ್ತಿರುವಳು ಅಂದ್ರೆ ರಮ್ಯಾ ಈಗ ಊಟ ಮಾಡ್ತಾ ಇದ್ದಾಳೆ.
ಅವರು ಜಮೀನಿನಲ್ಲಿ ದುಡಿಯುತ್ತಾರೆ. ಅವ್ರು ಜಮೀನಿನಲ್ಲಿ ದುಡಿತಾ ಇದ್ದಾರೆ ಇವಾಗ ರೈತರು. ಇದೆಲ್ಲ ವರ್ತಮಾನಕ್ಕೆ ಸೇರುತ್ತೆ. ನೋಡಿ, ಹಾಗೆ ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲ ಅಂದ್ರೆ ಭವಿಷ್ಯತ್ ಅಂದ್ರೆ ಮುಂದೆ ನಡೆಯಬೇಕಾಗಿರುವ ಕ್ರಿಯೆಯನ್ನ ಸೂಚಿಸುವ ಕಾಲವನ್ನ ಭವಿಷ್ಯತ್ ಕಾಲ ಅಂತ ಕರಿತೀವಿ. ಅಂದ್ರೆ ಫ್ಯೂಚರ್ ಟೆನ್ಸ್. ನೋಡಿ, ಭವಿಷ್ಯತ್ ಕಾಲಕ್ಕೆ ಮುಂದೆ ನಡೆಯುವ ಕ್ರಿಯೆಯನ್ನ ವಿವರಿಸುವ ಕಾಲವನ್ನ ಭವಿಷ್ಯತ್ ಕಾಲ ಅಂತ ಕರಿತೀವಿ. ಉದಾಹರಣೆಗೆ, ವೈದ್ಯರು ನಮ್ಮ ಮನೆಗೆ ಬರುವರು ಅಂದ್ರೆ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ, ವೈದ್ಯರು ನಮ್ಮ ಮನೆಗೆ ಬರ್ತಾರೆ. ಗೋಪಿ ಶಿಕ್ಷಕ ಆಗುವನು. ಇವಾಗ ಮಕ್ಕಳನ್ನ ಶಾಲೆಯಲ್ಲಿ ಕೇಳ್ತಾರೆ, ನೀನ್ ಮುಂದೆ ಏನಾಗ್ಬೇಕಂತ ಇದ್ಯಾ? ಆ ಮಗು ತನ್ನ ಊಹೆಗೆ ಬಂದ ಹಾಗೆ ನಾನಿದು ಆಗ್ಬೇಕಾಗಿದ್ದೀನಿ ಅಂತ ಆಸೆ ಪಟ್ಟು ಹೇಳುತ್ತೆ. ಅದೆಲ್ಲ ಏನಾಗುತ್ತೆ ಅಂದ್ರೆ ಭವಿಷ್ಯತ್ ಕಾಲಕ್ಕೆ ಸೇರುತ್ತೆ. ಅಂದ್ರೆ ಗೋಪಿ ಶಿಕ್ಷಕ ಆಗುವನು, ಅವನು ಆಗ್ತಾನೋ ಇಲ್ವಾ ಗೊತ್ತಿಲ್ಲ, ಅಂದ್ರೆ ಭವಿಷ್ಯ, ಮುಂದೆ ಆಗಬೇಕಾಗಿರುವ ವಿಷಯವನ್ನ ತಿಳಿಸೋದು ಭವಿಷ್ಯತ್ ಕಾಲ. ನೋಡಿ, ಈಗ ಈ ಭೂತಕಾಲ ನಡೆದು ಹೋದ ವಿಷಯವನ್ನ ತಿಳಿಸುವಂತಹದ್ದು ಈ ಭೂತಕಾಲ. ಇದು ನೋಡಿ, ಓದನು, ಮಾಡಿದನು, ಹೇಳಿದರು ಅಂದ್ರೆ ಇಲ್ಲಿ ಈ ದ ಅಂತಕ್ಕಂಥದ್ದು, ಈ ದ ಅಂತಕ್ಕಂಥ ಪ್ರತ್ಯಯ ಇಲ್ಲಿ ನಮಗೆ ಎದ್ದು ಕಾಣಿಸ್ತಾ ಇದೆ. ಅಂದ್ರೆ ಭೂತಕಾಲವು ನಡೆದು ಹೋಗಿದೆ ಕೆಲಸ. ಇದು ಧ ಅಂತಕ್ಕಂಥ ಅಕ್ಷರದ ಒಂದು ಪ್ರತ್ಯಯ ನಮ್ಗೆ ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಇಲ್ಲಿ ಉತ್ತ ಅಂದ್ರೆ ಮಾಡುತ್ತಿರುವ, ಮಾಡುತ್ತಿರುವ, ದುಡಿಯುತ್ತಿರುವ ಅಥವಾ ದುಡಿಯುತ್ತಾರೆ, ನಡೆಯುತ್ತಿದ್ದೀವಿ ಅಂದ್ರೆ ವರ್ತಮಾನ ಕಾಲವು ಸೂಚಿಸುತ್ತೆ. ಇದಕ್ಕೆ ನಾವು ಇಲ್ಲಿ ಉತ್ತ ಅಂತಕ್ಕಂಥ ಪ್ರತ್ಯಯ ಇಲ್ಲಿ ಸೂಚಕವಾಗಿದೆ ವರ್ತಮಾನ ಕಾಲಕ್ಕೆ. ನೆಕ್ಸ್ಟ್ ಭವಿಷ್ಯತ್ ಕಾಲಕ್ಕೆ ನಡೆಯುವ, ಉವ ಅಂತಕ್ಕಂಥ ಈ ಉವ ಅಂತಕ್ಕಂಥ ಪ್ರತ್ಯಯವನ್ನ ನಾವು ಇಲ್ಲಿ ನೋಡ್ಬೋದು. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳ ಬಗ್ಗೆ ತಿಳ್ಕೊಂಡ್ವಿ. ಈ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳು ಆಖ್ಯಾತ ಪ್ರತ್ಯಯಗಳೊಂದಿಗೆ ಸೇರಿದಾಗ ಆಗುವ ಬದಲಾವಣೆಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ ಮಕ್ಕಳೇ, ಒಂದು ಧಾತು ಕಾಲಸೂಚಕ ಪ್ರತ್ಯಯ ಮತ್ತೆ ಆಖ್ಯಾತ ಪ್ರತ್ಯಯಗಳು ಸೇರಿ ಒಂದು ಕ್ರಿಯಾಪದ ಆಗುತ್ತೆ.
ನೋಡಿ, ಹಾಗೆ ಕಾಲಗಳ ಜೊತೆ ಜೊತೆಗೆ ಈ ಆಖ್ಯಾತ ಪ್ರತ್ಯಯಗಳು ಪ್ರಥಮ ಪುರುಷದಲ್ಲಿ, ಮಧ್ಯಮ ಪುರುಷದಲ್ಲಿ, ಉತ್ತಮ ಪುರುಷದಲ್ಲಿ ಈ ಆಖ್ಯಾತ ಪ್ರತ್ಯಯಗಳು ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಕಾಲಗಳು ಬರ್ಕೊಂಡಿದ್ದೀನಿ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಒಂದು ಧಾತು. ಧಾತು ನಾನಿಲ್ಲಿ ಹೋಗು ಅಂತ ತಗೊಂಡಿದ್ದೀನಿ, ಇಲ್ಲಿ ಹಾಡು ಅಂತ ತಗೊಂಡಿದ್ದೀನಿ, ಇಲ್ಲಿ ಮಾಡು ಅಂತ ತಗೊಂಡಿದ್ದೀನಿ. ಕಾಲಸೂಚಕ ಪ್ರತ್ಯಯಗಳು ನಾನು ಆಗ್ಲೇ ಹೇಳ್ದೆ, ಭೂತಕಾಲಕ್ಕೆ ದ ಕಾಲಸೂಚಕ ಪ್ರತ್ಯಯ, ವರ್ತಮಾನ ಕಾಲಕ್ಕೆ ಉತ್ತ ಕಾಲಸೂಚಕ ಪ್ರತ್ಯಯ, ಭವಿಷ್ಯತ್ ಕಾಲಕ್ಕೆ ವ. ನೋಡಿ, ಹಾಗೆ ಆಖ್ಯಾತ ಪ್ರತ್ಯಯಗಳು. ಆಖ್ಯಾತ ಪ್ರತ್ಯಯಗಳು ಅಂದ್ರೇನಲ್ಲ, ಪುಲ್ಲಿಂಗ ಬಂದ್ರೆ ಅನು ಅಂತ ಬರುತ್ತೆ, ಅವನು. ಸ್ತ್ರೀಲಿಂಗ ಅಂತ ಬಂದ್ರೆ ಅವಳು, ನಪುಂಸಕಲಿಂಗ ಬಂದ್ರೆ ನಪುಂಸಕಲಿಂಗ ಬಂತು ಅಂದ್ರೆ ಇದು ಅಥವಾ ಇತು, ಬಹುವಚನ ಬಂದ್ರೆ ಅರು. ಈ ಬದಲಾವಣೆಗಳನ್ನ ನೋಡೋಣ ಬನ್ನಿ. ನೋಡಿ, ಭೂತಕಾಲದಲ್ಲಿ ಪ್ರಥಮ ಪುರುಷ ಬಂದಾಗ ಹೋಗುವಂತ ಧಾತು ತಗೊಂಡಿದ್ದೀನಿ. ಇಲ್ಲಿ ಕಾಲಸೂಚಕ ಪ್ರತ್ಯಯ ದ. ಆಖ್ಯಾತ ಪ್ರತ್ಯಯ ನೋಡಿ, ಪುಲ್ಲಿಂಗಕ್ಕೆ ಅನು, ಅವನು, ಅವನು. ನೋಡಿ, ಸ್ತ್ರೀಲಿಂಗಕ್ಕೆ ಅವಳು, ನಪುಂಸಕಲಿಂಗ ಬಂತು ಇತು ಅಥವಾ ಇದು. ನೋಡಿ, ಹಾಗೆ ಪದ ಓದನು. ನೋಡಿ, ಭೂತಕಾಲಕ್ಕೆ ಓದನು, ಇಲ್ಲಿ ಪುಲ್ಲಿಂಗ ಬಂದಿರೋದ್ರಿಂದ ಅನು, ಓದನು, ಅವನು ಆ ಮಾರುಕಟ್ಟೆಗೆ ಓದನು, ಇಲ್ಲಿ ಪುಲ್ಲಿಂಗ ಬಂದಿರೋದ್ರಿಂದ ಓದನು. ಈಗ ಇನ್ನೊಂದು ಮುಖ್ಯ ಅಂಶ ಏನಂದ್ರೆ, ಪ್ರಥಮ ಪುರುಷಗಳಲ್ಲಿ ಮಾತ್ರ ಲಿಂಗ ಬದಲಾವಣೆಯನ್ನು ಕಾಣ್ಬೋದು. ಇಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಬಹುವಚನ ಎಲ್ಲ ಬರುತ್ತೆ ಪ್ರಥಮ ಪುರುಷಗಳಲ್ಲಿ ಮಾತ್ರ. ನೋಡಿ, ಇಲ್ಲಿ ಅನು ಇರೋದ್ರಿಂದ ಓದನು, ಅವನು ಆ ಮಾರುಕಟ್ಟೆಗೆ ಓದನು, ಅಲ್ಲಿ ಕೆಲಸ ಆಗೋಗಿದೆ. ನೋಡಿ, ಅಲ್ಲಿ ಅಳು ಅಂತ ಬಂದಿದೆ, ಓದಳು, ಆ ಮಾರುಕಟ್ಟೆಗೆ ಓದಳು, ಶೀಲಾ ಮಾರುಕಟ್ಟೆಗೆ ಓದಳು. ನೋಡಿ, ಓಯಿತು, ಇತು ಅಂತ ಬಂದಿದೆ, ಓಯಿತು ನಪುಂಸಕಲಿಂಗಕ್ಕೆ. ಆ ಪ್ರಾಣಿಯು ಹೋಯಿತು, ಆ ಹುಲಿ ಆಹಾರವನ್ನ ಹುಡುಕಿಕೊಂಡು ಕಾಡಿಗೆ ಹೋಯಿತು. ಬಹುವಚನದಲ್ಲಿ ಹೋದರು, ಸಮಾರಂಭಕ್ಕೆ ಅವರೆಲ್ಲರೂ ಹೋದರು. ಹೋದರು, ಅರು ಅಂದ್ರೆ ಬಹುವಚನ ಪ್ರಥಮ ಪುರುಷದಲ್ಲಿ ಕಾಣಿಸ್ತಾ ಇದೆ. ನೋಡಿ, ಮಧ್ಯಮ ಪುರುಷಕ್ಕೆ ಬಂದ್ರೆ ಅದೇ ಧಾತು ಹೋಗು, ಕಾಲಸೂಚಕ ಪ್ರತ್ಯಯ ದ. ಇಲ್ಲಿ ಏನ್ ಬರ್ತಾ ಇದೆ ಅಂದ್ರೆ, ಇಲ್ಲಿ ಹೇಳ್ತಾ ಇದ್ದೀನಿ, ಮಧ್ಯಮ ಪುರುಷ ಮತ್ತೆ ಉತ್ತಮ ಪುರುಷದಲ್ಲಿ ಏನು ಲಿಂಗ ಬದಲಾವಣೆ ಅಥವಾ ಲಿಂಗ ಭಿನ್ನತೆ ಇರೋದಿಲ್ಲ. ಎ ಬರುತ್ತೆ ಅಥವಾ ರಿ ಬರುತ್ತೆ. ನೋಡಿ, ಓದೆ, ಓದಿರಿ. ನೆಕ್ಸ್ಟ್ ನೋಡಿ, ಹಾಗೆ ಉತ್ತಮ ಪುರುಷದಲ್ಲಿ ಅದೇ ಧಾತು ಹೋಗು, ಕಾಲಸೂಚಕ ಪ್ರತ್ಯಯ ದ, ಏನ್ ಬರುತ್ತೆ? ಓದೆನು, ಓದೆವು, ಆ ಸಮಾರಂಭಕ್ಕೆ ಓದೆನು. ನೆಕ್ಸ್ಟ್ ಬಹುವಚನಕ್ಕೆ ಬಂದ್ರೆ ಆ ಸಮಾರಂಭಕ್ಕೆ ನಾವೆಲ್ಲರೂ ಓದೆವು. ಅಂದ್ರೆ ಕೆಲಸ ಅಥವಾ ಕಾರ್ಯ ನಡೆದು ಹೋಗಿದೆ, ಅದು ಅವನೋದ್ನ, ಅವಳೋದ್ಲ, ಅವರು ಹೋದ್ರ ಅನ್ನೋದು ತಿಳಿಸ್ಕೊಡೋದು ಈ ಆಖ್ಯಾತ ಪ್ರತ್ಯಯ. ನೋಡಿ, ಹಾಗೆ ವರ್ತಮಾನಕ್ಕೆ ಬರೋಣ, ವರ್ತಮಾನ ಕಾಲಕ್ಕೆ ಬರೋಣ. ವರ್ತಮಾನ ಕಾಲ ಅಂದ್ರೆ ಈಗ ಕೆಲಸ ನಡೀತಾ ಇದೆ, ಇದು ಕೆಲಸ ನಡೆದೋಗಿದೆ. ಅವನಿಂದನೋ ಅವಳಿಂದನೋ ಅದರಿಂದನೋ ಅವುಗಳಿಂದನೋ ಕೆಲಸ ನಡೆದು ಹೋಗಿದೆ. ಈಗ ಈ ಕೆಲಸ ನಡೀತಾ ಇದೆ ಅಂದ್ರೆ ಕಾರ್ಯ ಕ್ರಿಯೆ ಈಗ ನಡೀತಾ ಇದೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಪ್ರಥಮ ಪುರುಷಕ್ಕೆ ಹಾಡು ತಗೊಂಡಿದ್ದೀನಿ, ಧಾತು ಉತ್ತ ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯ ಆನೆ ಅಂದ್ರೆ ಪುಲ್ಲಿಂಗ ಬಂದ್ರೆ ಹಾಡುತ್ತಾನೆ. ಅವನೆಷ್ಟು ಚೆನ್ನಾಗಿ ಹಾಡು ಹೇಳ್ತಾನೆ, ಹಾಡುತ್ತಾನೆ. ಈಗ ಆಡ್ತಾ ಇದ್ದಾನ ಅವನು. ಹಾಡುತ್ತಾಳೆ, ಆಳೆ. ಹಾಡುತ್ತದೆ, ಕೋಗಿಲೆ ಇಂಪಾಗಿ ಹಾಡುತ್ತದೆ. ನೋಡಿ, ಹಾಡುತ್ತದೆ ನಪುಂಸಕಲಿಂಗ ಬಂದ್ರೆ. ಬಹುವಚನ ಬಂದ್ರೆ ಹಾಡುತ್ತಾರೆ, ಅವರೆಲ್ಲರೂ ಹಾಡನ್ನು ಹಾಡುತ್ತಾರೆ ಅಂದ್ರೆ ಇಂಪಾಗಿ ಹಾಡುತ್ತಾರೆ. ಬಹುವಚನ ಬಂದ್ರೆ ಹಾಡುತ್ತಾರೆ. ಆನೆ ಪುಲ್ಲಿಂಗ ಬಂದ್ರೆ, ಸ್ತ್ರೀಲಿಂಗ ಬಂದ್ರೆ ಹಾಳೆ, ನಪುಂಸಕಲಿಂಗ ಬಂತು ಅಂದ್ರೆ ಆದೆ ರೇ, ಬಹುವಚನ ಬಂದ್ರೆ ಹಾಡುತ್ತಾರೆ. ನೋಡಿ, ಹಾಗೆ ಮಧ್ಯಮ ಪುರುಷಕ್ಕೆ ಬಂದ್ರೆ ಹಾಡು ಧಾತು, ಉತ್ತ ಕಾಲಸೂಚಕ ಪ್ರತ್ಯಯ, ಇಯೇ ಅಥವಾ ರಿ ಬಂದಿದೆ ಇಲ್ಲಿ. ಅಂದ್ರೆ ಆಡುತ್ತೀಯೇ, ಅದು ಪುಲ್ಲಿಂಗ ಆಗ್ಲಿ ಸ್ತ್ರೀಲಿಂಗ ಆಗ್ಲಿ ಆಡುತ್ತೀಯೇ. ನೆಕ್ಸ್ಟ್ ಆಡುತ್ತೀರಿ, ಆಡುತ್ತೀರಿ. ನೆಕ್ಸ್ಟ್ ಹಾಗೆ ನೋಡೋಣ, ಉತ್ತಮ ಪುರುಷ ಹಾಡು ಉತ್ತ, ಇಲ್ಲಿ ಆಖ್ಯಾತ ಪ್ರತ್ಯಯಕ್ಕೆ ಎನೆ ಅಥವಾ ಏವೆ, ಆಡುತ್ತೇನೆ, ನಾನು ಹಾಡು ಹೇಳ್ತೇನೆ ಅಂದ್ರೆ ನೋಡಿ ಹಾಡು ಹೇಳ್ತೀನಿ ಇವಾಗ.
ಹಾಡುತ್ತೇವೆ, ನಾವೆಲ್ಲರೂ ಸೇರಿ ಹಾಡು ಹಾಡ್ತೇವೆ ಅಂದ್ರೆ ಬಹುವಚನಕ್ಕೆ ಹಾಡುತ್ತೇವೆ ಅಂತ ಬಂದಿದೆ. ಇದು ಕೆಲಸ ನಡೀತಾ ಇದೆ, ಆಖ್ಯಾತ ಪ್ರತ್ಯಯಗಳನ್ನ ಸೇರಿಸ್ಕೊಂಡು ಪದ ಹೀಗೆ ಆಗ್ತಾ ಇದೆ ನೋಡಿ. ಹಾಗೆ ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲ ಅಂದ್ರೆ ಹೇಳಿದೀನಿ, ಕೆಲಸ ಮುಂದೆ ಆಗೋದ್ನ ತಿಳಿಸೋದು, ಮುಂದೆ ಕೆಲಸ ನಡೆಯುವುದ್ರ ಬಗ್ಗೆ ತಿಳಿಸ್ಕೊಡೋದೇ ಭವಿಷ್ಯತ್ ಕಾಲ. ಈ ಭವಿಷ್ಯತ್ ಕಾಲಕ್ಕೆ ಆಖ್ಯಾತ ಪ್ರತ್ಯಯಗಳು ಸೇರ್ಕೊಂಡು ಯಾವ ರೀತಿ ಬದಲಾವಣೆ ಆಗಿದೆ ನೋಡೋಣ ಬನ್ನಿ. ನೋಡಿ, ಭವಿಷ್ಯತ್ ಕಾಲಕ್ಕೆ ಪ್ರಥಮ ಪುರುಷವಾಗಿ ಇಲ್ಲಿ ಧಾತು ಮಾಡು ಅಂತ ತಗೊಂಡಿದ್ದೀನಿ. ಇಲ್ಲಿ ಭವಿಷ್ಯತ್ ಕಾಲಕ್ಕೆ ಕಾಲಸೂಚಕ ಪ್ರತ್ಯಯ ವ. ನೋಡಿ, ಪುಲ್ಲಿಂಗ ಬಂದ್ರೆ ಅನು, ಮಾಡುವನು, ಅವನ ಆ ಕೆಲಸ ಮಾಡುವನು ಅಂದ್ರೆ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದ್ರೆ ಮಾಡುವನು ಅಂದ್ರೆ ಹುಡುಗ ಬಂದ್ರೆ, ಪುಲ್ಲಿಂಗ ಬಂದ್ರೆ ಮಾಡುವನು, ಸ್ತ್ರೀಲಿಂಗ ಬಂದ್ರೆ ಅಳು, ಮಾಡುವಳು, ಆ ಕೆಲಸ ಮಾಡಿದ್ರೆ ಮಾಡ್ತಾಳೆ, ಇಲ್ಲಾಂದ್ರಿಲ್ಲ, ಮಾಡುವಳು. ಬಹುವಚನ ಬಂದ್ರೆ ಮಾಡುವರು, ಆ ಕೆಲಸ ಮಾಡುವರು ಅವರು. ನೋಡಿ, ಹಾಗೆ ಮಧ್ಯಮ ಪುರುಷಕ್ಕೆ ಬಂದ್ರೆ ಮಾಡು ಧಾತು, ಕಾಲಸೂಚಕ ಪ್ರತ್ಯಯ ವ, ಇಲ್ಲಿ ಆಖ್ಯಾತ ಪ್ರತ್ಯಯ ಎ ಮತ್ತೆ ರಿ ಇದೆ. ಮಾಡುವೆ, ನಾನು ಆ ಕೆಲಸ ಮಾಡುವೆ. ಇಲ್ಲಿ ಬಹುವಚನಕ್ಕೆ ಬಂದ್ರೆ ಮಾಡುವಿರಿ ಅಂದ್ರೆ ಆ ಕೆಲಸ ಮಾಡುವಿರಿ ಅಂದ್ರೆ ಆ ಕೆಲಸ ನಡಿಬೇಕಾಗಿದೆ, ಅದಕ್ಕೆ ಬಹಳಷ್ಟು ಜನ ಸೇರಿದ್ದಾರೆ, ಆ ಬಹುವಚನವಾಗಿ ಮಾಡುವಿರಿ. ನೆಕ್ಸ್ಟ್ ನೋಡಿ, ಹಾಗೆ ಉತ್ತಮ ಪುರುಷ ಮಾಡು ಧಾತು, ಕಾಲಸೂಚಕ ಪ್ರತ್ಯಯ ವ ಮತ್ತೆ ಇಲ್ಲಿ ಆಖ್ಯಾತ ಪ್ರತ್ಯಯ ಏನು ಅಥವಾ ಎವು. ಮಾಡುವೆನು, ಆ ಕೆಲಸ ಮಾಡುವೆನು. ನೆಕ್ಸ್ಟ್ ನೋಡಿ, ಮಾಡುವೆವು, ಬಹುವಚನಕ್ಕೆ ಬಂದ್ರೆ ಮಾಡುವೆವು. ಇದು ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತ ಇದ್ದೀನಿ. ನೋಡಿ, ಈ ಧಾತು ಕಾಲಸೂಚಕ ಪ್ರತ್ಯಯ ಮತ್ತೆ ಆಖ್ಯಾತ ಪ್ರತ್ಯಯಗಳು ಸೇರಿ ಒಂದು ಸಂಪೂರ್ಣ ಅರ್ಥಪೂರ್ಣ ಕ್ರಿಯಾಪದ ಆಗುತ್ತೆ. ಹೀಗೆ ಕಳೆದ ತರಗತಿಯಲ್ಲಿ ಮತ್ತು ಇಂದಿನ ತರಗತಿಯಲ್ಲಿ ಕ್ರಿಯಾಪದ ಮತ್ತೆ ಕಾಲಗಳು, ಈ ಕ್ರಿಯಾಪದಗಳು ಹೇಗೆ ಇಂಪಾರ್ಟೆಂಟೋ ಕಾಲಸೂಚಕ ಪ್ರತ್ಯಯಗಳು ಅವುಗಳ ಜೊತೆ ಸೇರಿಕೊಂಡು ಸಂಪೂರ್ಣ ಕ್ರಿಯಾಪದಗಳು ಆಗ್ತಾ ಇದ್ದಾವೆ. ಈ ವಿಡಿಯೋ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.